Hi, welcome back. So ಈ ವಿಡಿಯೋದಲ್ಲಿ ನಾನು ನಿಮಗೊಂದು ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡಿದ್ದೀನಿ, ಹೊಸ ಯೂಟ್ಯೂಬರ್ಸಿಗೆ ಹೆಲ್ಪ್ ಆಗುವಂಥದ್ದು, ನಮಗೆ ಬೆ ಕೈಗೆಟುಕುವಂತಹ ಬೆಲೆಯಲ್ಲೇ ಮಾಡಿದ್ದೀನಿ. ಸೊ ಹಾಗೆ ಒಂದು ಕೆಲವೊಂದು ರೆಸಿಪಿಗಳನ್ನು ಕೂಡ ಶೇರ್ ಮಾಡಿದ್ದೀನಿ, ಹೊಸ ಹೊಸ ರೆಸಿಪಿಗಳನ್ನು, ಅದನ್ನು ನೀವು ನೋಡ್ಬೋದು. ಇಲ್ಲಿ ನಾನೊಂದು ಪೈನಾಪಲಿಂದ pakoda, ಪೈನಾಪಲ್ ಅನನಾಸು, ಅನನಾಸಿಂದ pakoda ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಪಾತ್ರೆ ಕಡಲೆ ಹಿಟ್ಟು, ಹಾಗೆ ಅಚ್ಚ ಖಾರದ ಪುಡಿ ಅಂದರೆ ಮೆಣಸಿನ ಹುಡಿ, ಅರಶಿನ ಹುಡಿ, ಹಾಗೆ ಉಪ್ಪು, ಸ್ವಲ್ಪ ಗರಂ ಮಸಾಲ. ಗರಂ ಮಸಾಲ ಒಂದು ಟೇಸ್ಟ್ ಬರಲಿಕ್ಕೆ ಅಂತೇಳಿ ಹಾಕೋದು. ಹಾಗೆ ಒಂದು ಸ್ವಲ್ಪ ಇಂಗು ಹಾಕಿ ನೀರು ಹಾಕಿ ಅದನ್ನು ಕಲಸ್ಕೊಳ್ಬೇಕು bajji ಹಿಟ್ಟಿನ ಹದಕ್ಕೆ. ಅನಾನಸಿನ pakoda ಅಂತ ಹೇಳ್ಬೋದು, bajji ಅಂತ ಹೇಳ್ಬೋದು, ಇಂಥ ಪೋಡಿ ಅಂತ ಹೇಳ್ಬೋದು ನಮ್ಮ ಲೋಕಲ್ ಭಾಷೆಯಲ್ಲಿ. ಹೀಗೆ ತೆಳ್ಳಗೆ ಕಟ್ ಮಾಡಿ ಅನಾನಸನ್ನು ಈ ಥರ bajji ಹಿಟ್ಟಿನಲ್ಲಿ ಇದು ಮಾಡ್ಕೊಳ್ಬೇಕು. ನೀವು ಸೋಡಾ ಹುಡಿ ಪ್ರಿಯರಾಗಿದ್ದರೆ ಸೋಡಾ ಹುಡಿ ಹಾಕ್ಕೊಳ್ಬೋದು, ನಾನು ಆರೋಗ್ಯದ ದೃಷ್ಟಿಯಿಂದ ಹಾಕ್ಕೊಳ್ಳೋದಿಲ್ಲ. ಹೀಗೆ ಕಡಲೆ ಹಿಟ್ಟಿನಲ್ಲಿ ಅದ್ದಿ ಇದನ್ನು ಎಣ್ಣೆಗೆ ಹಾಕ್ಕೊಳ್ಬೇಕು. ಕಡಲೆ ಹಿಟ್ಟಿನಲ್ಲಿ ಈ ಥರ ಅದ್ಬಿಟ್ಟು ನಾ ಇದನ್ನು ಒಂದು ಡೀಪ್ ಫ್ರೈ ಮಾಡ್ಕೊಳ್ಬೇಕು. ಕೆಂಪಗೆ ಆಗುವವರೆಗೆ ನಾವು ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿಕೊಂಡು ತಿನ್ನಬೇಕು. ಒಳಗಡೆ ಸ್ವೀಟ್ ಸ್ವೀಟಾಗಿ, ಸ್ವಲ್ಪ ಜ್ಯೂಸಿ ಜ್ಯೂಸಿಯಾಗಿ, ಹೊರಗಡೆ ಕ್ರಿಸ್ಪಿಯಾಗಿರುವಂಥ pakoda ರೆಡಿ ಆಗ್ತದೆ, ಅನಾನಸಿನ pakoda. ಇದನ್ನು ಟ್ರೈ ಮಾಡಿ ಈ ಥರ ಒಂದು ರೆಸಿಪಿಯನ್ನು. ಅನಾನಸಲ್ಲಿ ತುಂಬ ರೆಸಿಪಿ ಮಾಡ್ಬೋದು, ದೋಸೆ ಕೂಡ ಮಾಡ್ಬೋದು. ದೋಸೆ ನಾನು ಶೇರ್ ಮಾಡಿಲ್ಲ, ರೆಸಿಪಿ ಶೇರ್ ಮಾಡಿಲ್ಲ. ಸೊ ಇದನ್ನು ನೀವು ಖಂಡಿತ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ. ಈ ಒಂದು ರೆಸಿಪಿ ಜೊತೆಗೆ ನಾನು ನೆಕ್ಸ್ಟ್ ದಿನದ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ತೆಂಗಿನಕಾಯಿ ಒಡೆದು ತೆಂಗಿನಕಾಯಿ ನೀರನ್ನು ನಾನು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೇನೆ. ನಾನು ವಾಯ್ಸ್ ಕೊಡ್ತಾ ನಿಮಗೆ ಮಗಂದು ವಾಯ್ಸ್ ಕೇಳ್ಬೋದು, ಯಾಕಂತ ಹೇಳಿದರೆ ಮಗನನ್ನು ಹತ್ರ ಮಲಗಿಸ್ಕೊಂಡು ಅಥವಾ ಹೀಗೆ ನಾನು ಶೇರ್ ಮಾಡಬೇಕು. ಸ್ಟ್ಯಾಂಡ್ ನಾನು ರೀ ವರ್ಕ್ ಮಾಡೋಕ್ಕೆ ಕೂಡ ಸ್ಟಾರ್ಟ್ ಮಾಡಿದ್ದೇನೆ. ಸಿಕ್ಸ್ ಮಂತ್ ಆಗಿರೋದ್ರಿಂದ, ನನ್ನ ಮೆಟರ್ನಿಟಿ ಲೀವ್ ಕೂಡ ಮುಗ್ದು ಹೋಗಿರೋದ್ರಿಂದ ನಾನು ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಹಾಗಾಗಿ ಲ್ಯಾಪ್ಟಾಪ್ ಇರ್ತದೆ, ಪಕ್ಕದಲ್ಲಿ ಮಗ ಇರ್ತಾನೆ, ಹಸ್ಬೆಂಡ್ ಇರ್ತಾರೆ ನೋಡ್ಕೊಳ್ಳಿಕ್ಕೆ. ನಾ ಅಂದರೆ ಜೊತೆಗೆ ಇಬ್ಬರು ವರ್ಕ್ ಮಾಡ್ತಾ ನೋಡ್ಕೊಳ್ತೇವೆ. ಸೊ ಹಾಗಾಗಿ ನಾನು ಜೊತೆಗೆ ನಿಮಗೆ ಶೇರ್ ಮಾಡಿದ್ದೇನೆ. ಸೊ ಆ ದಿನ ಬೆಳಗ್ಗೆ ನಾನು ಅನಾನಸಿನ ದೋಸೆ ಮಾಡಿದ್ದೆ, ಹಾಗೆ ಮಾವಿನ ಹಣ್ಣಿನ ಸಾಸಮೆ ಅಂದರೆ ಸಾಸಿವೆ ಮಾಡಿದ್ದೆ. ಕಾಟು ಮಾವಿನ ಹಣ್ಣು ಅಥವಾ ಕಾಡು ಮಾವಿನ ಹಣ್ಣನ್ನು ಈ ಥರ ಸಿಪ್ಪೆ ತೆಕ್ಕೊಳ್ಬೇಕು. ಸಿಪ್ಪೆ ತೆಗೆಯೋದು ಒಂದು ಕಾರಣ, ಸಿಪ್ಪೆ ತೆಗೆದು ಅದನ್ನು ಹುಳ ಏನಾದರೂ ಇದೆಯಾ ಅಂತ ನೋಡ್ಕೊಳ್ಬೇಕು ಏನಿದೆ ಅಂತೇಳಿ. ಫಸ್ಟ್ ಅದನ್ನು ನೋಡಿಕೊಂಡು ಸಿಪ್ಪೆನ ಒಂದು ತಟ್ಟೆಗೋ ಒಂದು ಪಾತ್ರೆಗೋ ಹಾಕ್ಕೊಳ್ಬೇಕು. ಗೊರಟನ್ನು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಹುಳ ಇದೆಯಾ ಅಂತ ಕರೆಕ್ಟಾಗಿ ನೋಡ್ಕೋಬೇಕು. ಚೆನ್ನಾಗಿತ್ತು, ಎಂಟು ಮಾವಿನ ಹಣ್ಣಲ್ಲಿ ಆರು ಮಾವಿನ ಹಣ್ಣು ಸಿಕ್ಕಿತ್ತು ನನಗೆ, ಯಾಕಂದರೆ ಎರಡರಲ್ಲಿ ಹುಳ ಇತ್ತು. ಸರಿಯಾಗಿ ನೋಡಿದ್ರಿಂದ ಗೊತ್ತಾಯಿತು ಹುಳ ಇದೆ ಅಂತೇಳಿ. ತುಂಬ ಸಣ್ಣ ಹುಳ ಅದು. ಹೀಗೆ ಇದರಲ್ಲಿರುವ ಗುಳವನ್ನೆಲ್ಲ ತೆಗಿಲಿಕ್ಕೆ ಅಂತೇಳಿ ನೀರು ಹಾಕಿ ಈ ಥರ ಇದು ಮಾಡ್ಕೋಬೇಕು, ಅಂದರೆ ಹಿಚುಕಿಕೊಳ್ಬೇಕು ಹಿಚುಕಿಕೊಳ್ಬೇಕು. ಈ ಥರ ಹಿಚುಕಿಕೊಂಡು ಇದನ್ನು ನಾವು ಅದರ ರಸವನ್ನು ಪಾತ್ರೆಗೆ ಹಾಕಿಕೊಳ್ಬೇಕು. ಈ ಥರ ಈ ಥರ ಹಾಕ್ಕೊಳ್ಳೋದು. ಹಾಗೆ ಒಂದೆರಡು ಮೂರು ಸಾರಿ ಅಥವಾ ನಾಲ್ಕೈದು ಸಾರಿ ಮಾಡ್ಕೋಬೇಕು. ದಪ್ಪಕ್ಕೆ ಗುರ ಗುಳ ಬರುವ ತನಕ ಕೂಡ ನಾವು ಅದನ್ನು ಮಾಡ್ಕೊಳ್ಬೇಕು, ತುಂಬ ಸಪ್ಪೆ ಆಗುವ ತನಕ ಅಲ್ಲ. ಅದಾದಮೇಲೆ ಮಿಕ್ಸರ್ ಜಾರ್ಗೆ ತೆಂಗಿನ ತುರಿ, ಎರಡು ಮೂರು ಮೆಣಸು, ಒಂದು ಚಮಚ ಸಾಸಿವೆ, ಹಾಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೇಕು. ಬೆಲ್ಲದ ಹುಡಿ ನಾನು ಯೂಸ್ ಮಾಡೋದು ಆರ್ಗ್ಯಾನಿಕ್ ಬೆಲ್ಲದ ಹುಡಿ, ಹಾಗಾದ್ರೆ ಬೆಲ್ಲದ ಹುಡಿ ಹಾಕ್ಕೊಂಡಿದ್ದೀನಿ. ಬೆಲ್ಲದ ತುಂಡಾದರೆ ಅದನ್ನು ಹೀಗೆ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಬೇಕು. ಸಾಸಿವೆ ಅಂದರೆ ಸಸಿ ಹಸಿಯಾಗಿ ಮಾಡುವಂಥದ್ದು. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿಕೊಳ್ಬೇಕು. ಉಪ್ಪು ಹಾಕ್ಕೊಂಡು ಮತ್ತೆ ರುಬ್ಬಿಕೊಂಡು ಇದಕ್ಕೆ ಮಿಶ್ರ ಮಾಡ್ಕೊಳ್ಳೋದು. ಇದನ್ನು ಕುದಿಸುವ ಅಗತ್ಯ ಇಲ್ಲ, ಹಾಗೆ ಮಾಡೋದು. ಇದಕ್ಕೆ ಯಾವುದೇ ಒಗ್ಗರಣೆ ಹಾಕುವ ಕ್ರಮ ಇಲ್ಲ. ಇದನ್ನು ಹಾಗೆ ಊಟ ಮಾಡೋದು ತುಂಬ ರುಚಿ ಆಗ್ತದೆ ಸಾಸಿವೆ. ಇದು ಮಾವಿನ ಹಣ್ಣಿನ ಸೀಸನ್ನ ಸಮಯದಲ್ಲಿ ಇದನ್ನು ಹೆಚ್ಚಿನ ಮನೆಗಳಲ್ಲಿ ಮಾಡ್ತಾರೆ. ಇದು ನನ್ನ ಫೇವ್ರೇಟ್ ಕೂಡ, ನಮ್ಮ ಮನೇಲಿ ಎಲ್ಲರ ಫೇವ್ರೇಟ್ ಕೂಡ ಇದು. ಈ ರೆಸಿಪಿಯನ್ನು ನೀವು ಖಂಡಿತ ಟ್ರೈ ಮಾಡಿ. ಹಾಗೆ ಒಂದೆರಡು ರೆಸಿಪಿ ಹೇಳೋದ್ರ ಜೊತೆಗೆ ಒಂದು ಪ್ರಾಡಕ್ಟ್ನ ಕೂಡ ನಾನು ಇಂಟ್ರೊಡ್ಯೂಸ್ ಮಾಡಿದ್ದೇನೆ ಅಂತ ನಿಮಗೆ ಹೇಳಿದೆ. ಹಾಗೆ ಒಂದು ಸ್ವಲ್ಪ ಸಂಡೆ ಹೊರಗೆ ಹೋಗ್ಬೇಕಾದ್ರೆ ಮನೆ ಹತ್ತಿರ ಇರುವ ಕೆರೆಯಲ್ಲಿ ತಾವರೆ ನೋಡಿ, ಒಂದು ಹೈಬ್ರಿಡ್ ತಾವರೆ ಥರ ಸೂಪರಾಗಿ ತುಂಬಾ ಇತ್ತು. ಬಟ್ ಅದನ್ನು ಗಿಡನ ತೆಗೆಯೋ ಹಾಗಿರಲಿಲ್ಲ, because ಅದು ತುಂಬ ಅದರಲ್ಲಿ ಹೂಳು ಇರ್ಬೋದು, ನಾವೆಲ್ಲಾದರೂ ಇಳಿದು ಬಿಟ್ಟರೆ ಅದಕ್ಕೆ ತುಂಬ ಕಷ್ಟ ಆಗುವಂಥದ್ದು. ನಾನೆಲ್ಲಿಯಾದರೂ ತುಂಬ ಸೈಡಲ್ಲಿದ್ದರೆ ಅದನ್ನು ಗಿಡವನ್ನು ತಗೊಳ್ಳುವ ಅಂತ ಹೇಳಿಬಿಟ್ಟು ಇದು ಮಾಡಿದ್ದು. ಬಟ್ ನಾವೆಲ್ಲಿಯಾದರೂ ಇಳಿದ್ರೆ ಹೂಳಲ್ಲಿ ಮುಳುಗಿ ಹೋಗಿ ಹೋಗ್ತೇವೆ, ಹಾಗಾಗಿ ಇಳಿಲಿಲ್ಲ. ಅಷ್ಟು ಹೂಳಿರ್ಬೋದು ಅದರಲ್ಲಿ, ಅದಕ್ಕೋಸ್ಕರ. ಹಾಗೆ ಒಂದು ಮ್ಯಾಂಗೋ ಮಾವಿನ ಹಣ್ಣಿನ ಸ್ಮೂತಿ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೇನೆ. ಮಾವಿನ ಹಣ್ಣಿನ ಸೀಸನ್ ಇವಾಗ. ಮಾವಿನ ಹಣ್ಣಿನ ಸ್ಮೂತಿ ಮಾಡಲಿಕ್ಕೆ ಮಾವಿನ ಹಣ್ಣನ್ನು ಈ ಥರ ಕಟ್ ಮಾಡಿ ನಾವು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಬೇಕು. ಸಿಪ್ಪೆ ತೆಗೆದು ಹಾಕಿದರೂ ಓಕೆ, ಅಥವಾ ಈ ಥರ ಹಾಕಿದರೂ ಓಕೆ. ಮಾವಿನ ಹಣ್ಣಿನ ಗುಣ ಯಾವುದರ ಇದರದ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ಮಾವಿನ ಹಣ್ಣು ತುಂಬ ಸಿಹಿ ಇದ್ದರೆ ಬೇಡ. ಹಾಗೆ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಈ ಥರ ಸ್ಮೂತಿ ರೆಡಿ ಆಗುತ್ತೆ. ಅದರ ಮೇಲೆ ಬೇಕಿದ್ದರೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು ಅಥವಾ ಏನಾದರೂ ಹಾಕ್ಕೊಂಡು ಸ್ಪೂನಲ್ಲೋ ಹಾಗೆ ಕುಡಿಯೋದಾದರೂ ಕುಡಿಬೋದು. ಅದಾದಮೇಲೆ ನೋಡಿ, ಇದು ನೋಡಿ, ಇದು ನಾನು ಹೋದಾಗೆ ಮೂವ್ ಆಗ್ತದೆ. ಮೊಬೈಲಲ್ಲಿ ವೀಡಿಯೋ ಮಾಡುವಾಗ ಯೂಟ್ಯೂಬಿಗೆ ನೋಡಿ ಬೇಕಾದಾಗೆ ಮೂವ್ ಆಗ್ತದೆ. ಇದು ವಿ ಕೂಲ್ ಅವರ autofacetracking gimbal ಅಂತ ಹೇಳ್ತಾರೆ ಇದಕ್ಕೆ. ಇದು ನಾವೇ ಹೆಲ್ಪ್ ಇಲ್ಲದೆ ನಾವೇ ಮಾಡಲಿಕ್ಕೆ ಸಹಾಯ ಆಗ್ತದೆ. ವಿ ಕೂಲ್ ಅವರು ಅವರ ಪ್ರಾಡಕ್ಟ್ ಇದು. ಇದಕ್ಕೆ ನಾನು two thousand nine forty nine pay ಮಾಡಿದ್ದು. ಇದರ ಲಿಂಕ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇನೆ. ಇದು ಹೇಗೆ ಅಂತ ಹೇಳಿದರೆ ಈ ಥರ ಮೂವ್ ಆಗ್ತದೆ. ನಾನು ಮೂವ್ ಆದಾಗೆ ಸ್ಟಾಪ್ ಮಾಡಿದಾಗ ಸ್ಟಾಪ್ ಆಗ್ತದೆ.
ಸೊ ಇದು autofacetracking. ಇಲ್ಲಿ ಇದರಲ್ಲಿ ಏನು ನೋಡ್ಬೋದು ಅಂತ ಹೇಳಿದರೆ, ಇದು ಸ್ಟ್ಯಾಂಡಿಂಗ್ ಪೊಸಿಷನಿಗೆ, ಇದನ್ನು ಕೆಳಗೆ ಮಾಡಿದರೆ ಸಿಟ್ಟಿಂಗ್ ಪೊಸಿಷನಿಗೆ. ಇದು ಕ್ಯಾಮ್ರಾ, ಇದು ಪವರ್ ಬಟನು. ಸೊ ಇದನ್ನು ಹೀಗೆ ಮಾಡಬೇಕು ಯಾವಾಗಲೂ. ಇದನ್ನು ಹೀಗೆ ಬೆಂಡ್ ಮಾಡಿದರೆ ಇಲ್ಲಿ ನಮಗೆ ಇದರಲ್ಲಿ ಯೂಸರ್ ಮ್ಯಾನ್ಯುವಲ್ ಇದೆ. ಸೊ ನೋಡಿ, ಇಲ್ಲಿ ಬಟನ್ಸ್ ಇದೆ. ಇದು power button, sensor power button, ಇದು ಸಿಸ್ಟಮ್ ಪವರ್ ಬಟನ್, ಇದು ಇದು ಸೆನ್ಸರ್ ಪವರ್ ಬಟನ್. ಇದು ನಾನು ಆವಾಗಲೇ ಕೊಟ್ಟಂಗೆ ಸಿಗ್ನಲ್, ಇದು ಇದು ಸಿಗ್ನಲ್ಗಳು. ಇದು ರಿಮೂವೇಬಲ್. ಇದು ಇದು ನಾವು ಬೇಕಾದಾಗೆ ಯೂಸ್ ಮಾಡ್ಕೊಳ್ಬೋದು ಇದನ್ನು. ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಮಾಡುತ್ತೆ ಇದು. ಸೊ ನಿಮಗೆ ಕಾಣಿಸ್ತಾ ಇರ್ಬೋದು, ಸಾರಿ.
ಸೊ ನಾನು ಇನ್ನೊಂದು ಮೊಬೈಲಲ್ಲಿ ನಾನು ಶೂಟ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ಹೀಗೆ ಇದು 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 ಹೇಗೆ ಅಂದರೆ ಇದಿಲ್ಲಿ ರಿಮೂವೇಬಲ್. ಇದು ಇದು ನಾನು ಆವಾಗಲೇ ಹೇಳ್ದಂಗೆ ಇದು ರಿಮೂವೇಬಲ್. ಇದರಿಂದ ಇಲ್ಲಿ ಸ್ಟ್ಯಾಂಡಿಂಗ್ ಪೊಸಿಷನಿಗೆ ಹೀಗೆ ಮಾಡ್ಕೋಬೇಕು, ಇದು ಸಿಟ್ಟಿಂಗಿಗೆ ಹೀಗೆ ಮಾಡ್ಕೋಬೇಕು ಅಂತ. ಸಿಟ್ಟಿಂಗ್ ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ ಇವಾಗ.
ಸೊ ನಾನಿಲ್ಲಿ ಯಾರದೇ ಹೆಲ್ಪ್ ಇಲ್ಲದೇ ಆಟೋ ಫೇಸ್ ಟ್ರ್ಯಾಕಿಂಗಲ್ಲಿ ನಾನು ಮೂವ್ ಆಗ್ತೀನಿ. ಇವಾಗ ನಾನು ಅನ್ನಕ್ಕೆ ಇಡಬೇಕು. ಸೊ ನಾನು ಅದನ್ನು ನಿಮಗೆ ತೋರಿಸ್ತೀನಿ ಹೇಗೆ ಅಂತ ಹೇಳ್ಬಿಟ್ಟು. ಹಾಗೆ ಅದು ಇದಾಗತ್ತೆ. ಜಸ್ಟ್ ನಾನು ಹೀಗೆ ಮಾಡ್ತೀನಿ. ಹೀಗೆ ಮಾಡಬೇಕಾದ್ರೆ ಅದು ಇದಾಗತ್ತೆ, ಮೂವ್ ಆಗತ್ತೆ. ನಾನು ನಿಮ್ಗೆ ತೋರಿಸ್ತೀನಿ ಆ್ಯಕ್ಚುಲಿ.
ಸೊ ಇದು ನೋಡಿ, ಈ ಥರ ಇದು ಮಾಡಬೇಕಾದ್ರೆ ನೀವು ಕ್ಯಾಮ್ರಾವನ್ನು, ಇದು ಸೆನ್ಸರನ್ನು ನೋಡಿ, ಇದು ಸ್ಟ್ಯಾಂಡಿಗೆ ನಾನು ಫಿಕ್ಸ್ ಮಾಡಿದ್ದು, ಇದು ಸ್ಟ್ಯಾಂಡಿಂಗ್ ಪೊಸಿಷನ್ನು. ಇದು ನಾನು ಈ ಕಡೆ ಬರಬೇಕಾದ್ರೆ ಮತ್ತೆ ಇದು ಕ್ಯಾಮ್ರಾ ಈ ಕಡೆ ಬರ ಮೂವ್ ಆಗ್ತಿದೆ ನೋಡಿ, ಈ ಥರ ಮೂವ್ ಆಗ್ತಿದೆ. ಸೊ ಇದು ನಮಗೆ ಯೂಟ್ಯೂಬರ್ಸಿಗೆ ಏನು ಅಂತ ಹೇಳಿದರೆ ತುಂಬ ಹೆಲ್ಪ್ ಆಗ್ತದೆ. ಇದು ಬೇಸಿಕ್, ಇದು ಬೇಸಿಕ್ ಮಾಡೆಲ್. ಇನ್ನೂ ಇದರಲ್ಲಿ ಸೆವೆನ್ ತೌಸಂಡ್ ಏಯ್ಟ್ ತೌಸಂಡ್ ಇದೆಲ್ಲ ಬರ್ತದೆ. ಅದನ್ನೆಲ್ಲ ಬೇಕಿದ್ದರೆ ಯೂಸ್ ಮಾಡಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಫ್ಯೂಚರ್ಸ್ ಇರ್ಬೋದು. ಇದಕ್ಕೆ ಅದೇ ಸ್ಟಾಪ್ ಅಂತ ಕೈ ಮಾಡಿದರೆ ಸ್ಟಾಪ್ ಆಗ್ತದೆ ಹಾಗೆ.
ಸೊ ಇವಾಗ ನಾನು ಕೆಲಸ ಮಾಡ್ತಾ ನಿಮಗೆ ಮಾಡ್ತೀನಿ ಇವಾಗ. ಸೊ ಎಸ್, ಸೊ ಇದು ಯಾವುದಕ್ಕೂ ನಾನು ಇಲ್ಲಿ ಸಹಾಯ ತಗೊಳ್ತಾ ಇಲ್ಲ, ನಾನು ನಾನೇ ಇದು ಮಾಡ್ತಾ ಇದ್ದೀನಿ. ಸೊ ಈ ಥರ ನಾವು ಮಾಡ್ಬೋದು ಇದರಲ್ಲಿ ವ್ಲಾಗ್ ಮಾಡೋದಾದರೆ. ಸೊ ಈ ಥರ ಇದರಲ್ಲಿ ಮಾಡ್ಬೋದು. ಇದು ನಾವು ಆಚೆ ಕಡೆ ಈ ಕಡೆ ಹೋದಂಗೆ, ಇದು ನಾನು ಈ ಕಡೆ ಬಂದಂಗೆ ಇದು ನನ್ನ ಫೇಸ್ ಟ್ರ್ಯಾಕ್ ಮಾಡ್ತಾ ಇದು ಆ ಕಡೆ ಈ ಕಡೆ ಮೂವ್ ಆಗ್ತದೆ. ಇದು ಸೆನ್ಸ್ ಮಾಡುತ್ತೆ, ಸೆನ್ಸರ್ ಇದೆ ಅಷ್ಟೇ, ಸಿಂಪಲ್ ಇದು. ಸೊ ಬೇರೆ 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 ಅಮೌಂಟ್ ಇದು ಕೂಡ ಇದೆ. ಇದಕ್ಕೆ ಮಾತ್ರ two thousand nine four nine, ಇದು two nine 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 actual price. Discount ಅದು ಇದೆಲ್ಲ ಆಗಿಬಿಟ್ಟು ಇದು two thousand nine four nine ಕೊಟ್ಟಿರೋಂಥದ್ದು. ಈ ಪ್ರಾಡಕ್ಟ್ನ ಬೇಸಿಕ್ ಯೂಟ್ಯೂಬರ್ಸ್ ಹೀಗೆ ಟ್ರೈ ಮಾಡ್ಬೋದು. ಈ ಥರ ಇದು ಬರುತ್ತೆ. ಇದೊಂದು ಸ್ಯಾಂಪಲ್ ನಾನು ನಿಮ್ಗೆ ಇದರಲ್ಲಿ ತೋರಿಸಿರೋಂಥದ್ದು.
ನಾನು ನಿಮಗೆ ಒಂದು ಮೂವೇಬಲ್ ಅಂದರೆ ಆಟೋ ಫೇಸ್ ಟ್ರ್ಯಾಕಿಂಗು ಸ್ಟ್ಯಾಂಡ್ ಅಥವಾ ಸೆಲ್ಫಿ ಸ್ಟಿಕ್ ಅಂತ ಹೇಳ್ಬೋದು. ಇದು G three model auto face tracking. ಇದನ್ನು ನಾನು ಆರ್ಡರ್ ಮಾಡಿದ್ದೆ. ಇದು ಬೇಸಿಕ್ ಅಂದರೆ ಯೂಟ್ಯೂಬರ್ಸಿಗೆ ಯೂಸ್ ಆಗ್ಬೋದು ಇದು. ಇದರಲ್ಲಿ ನೋಡಿ P zero two auto face tracking gimbal ಅಂತ, ಇದಕ್ಕೆ gimbal ಅಂತ ಹೇಳ್ತಾರೆ. ಇದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇರ್ತದೆ ಪ್ರಾಡಕ್ಟ್ ಕಲರ್. ಇದು ನಾನು ಬ್ಲ್ಯಾಕ್ ಕಲರ್ ಇದು ತೊಗೊಂಡಿದ್ದೇನೆ.
ಸೊ ಇದರಲ್ಲಿ ಏನು ಅಂತ ಹೇಳಿದರೆ ನಮಗೆ ತುಂಬ ಆಪ್ಷನ್ಸ್ ಇದೆ ಇದರಲ್ಲಿ. ಇದರಲ್ಲಿ ನಾವು ಇಲ್ಲಿ ಇಲ್ಲಿ ಮೊಬೈಲ್ ಇದನ್ನು ಹೀಗೆ ಮಾಡಿ ಇಲ್ಲಿ ಮೊಬೈಲ್ ಫಿಕ್ಸ್ ಮಾಡೋವಂಥದ್ದು, ಇಲ್ಲಿ ಮೊಬೈಲ್ ಫಿಕ್ಸ್ ಮಾಡೋವಂಥದ್ದು. ಮತ್ತು ನಾನೇನು ಹೇಳೋದು ಅಂದರೆ, ಇದು ಸ್ಟ್ಯಾಂಡಿಂಗ್ ಮೋಡಲ್ಲಿ ಇರುವಾಗ ಹೀಗೆ, ಸಿಟ್ಟಿಂಗ್ ಮೋಡಲ್ಲಿದ್ದರೆ ಹೀಗೆ ಮಾಡ್ಕೋಬೇಕು. ಸ್ಟ್ಯಾಂಡಿಂಗ್ ಮೋಡ್ ಅಂದರೆ ಇದನ್ನು ಸ್ಟ್ಯಾಂಡಿಗೆ ಸಿಕ್ಕಿಸ್ಬೋದು. ನೀವು ನೋ ನೋಡಿ ನಾನು ನಿಮಗೆ ತೋರಿಸಿದ್ದೀನಿ. ಇದು ಸ್ಟ್ಯಾಂಡಿಂಗ್ ಮೋಡಲ್ಲಿ ಅಂದರೆ ಇದನ್ನು ಹೀಗೆ ಮೇಲೆ ಪ್ರೆಸ್ ಮಾಡಬೇಕು, ಈ ಥರ ಮಾಡ್ಕೊಳ್ಳೋದು. ಮತ್ತು ಇದು ಇಲ್ಲಿ ಡಿವೈಸ್ ಆನ್ ಮಾಡ್ಕೊಳ್ಳಿಕ್ಕೆ ಇಲ್ಲ ಆನ್ ಆಗುತ್ತೆ. ಇದು ಕ್ಯಾಮ್ರಾ ಬಟನ್, ಇದು ರಿಮೋಟ್ ಆ್ಯಕ್ಚುಲಿ, ಇದು ರಿಮೋಟ್ ಆಯಿತಾ, ಇದು ರಿಮೋಟ್. ನಾವು ಇದನ್ನು ಈ ಥರ ಬಗ್ಗಿಸ್ಕೊಳ್ಬೇಕು. ಆವಾಗ ನಮಗಿಲ್ಲಿ ಒಂದು ಮೂರು ಆಪ್ಷನ್ಸ್ ಕಾಣುತ್ತೆ. ಇದು ಸೆನ್ಸರ್ ಆನ್ ಮಾಡ್ಕೊಳ್ಳೋಕ್ಕೆ, ಇದು ನೋಡಿ ಇಲ್ಲಿ ಸೆನ್ಸರ್ ಲೈಟ್ ಆನ್ ಆಗುತ್ತೆ. ಇದು ಇದು ಟರ್ನ್ ಆಗ್ತಾ ಇರುತ್ತೆ. ಇದು ಸೆನ್ಸ್ ಮಾಡಿದರೆ ಟರ್ನ್ ಆಗುತ್ತೆ ಇದು. ಹಾಗೆ ಇದು ಇದು ಹೀಗೆ ಮಾಡಿದರೆ ಸ್ಟಾಪ್ ಆಗುತ್ತೆ. ಆ ಥರ ಸೆನ್ಸರಿಗೆ ಗೊತ್ತಾಗೋ ಥರ ಇದು ವರ್ಕ್ ಆಗುವಂಥದ್ದು. ಹೀಗೆ ಮಾಡಿದರೆ ಹೀಗೆ ಮಾಡಿದರೆ ಆನ್ ಆಗುತ್ತೆ, ಅಂದರೆ ಮೂವ್ ಆಗುತ್ತೆ. ನೋಡಿ ಅದು ಮೂವ್ ಆಗ್ತಾ ಇದೆ, ಅದು ಹೀಗೆ ಮೂವ್ ಆಗುತ್ತೆ ಅದು. ಇದು ನೋಡಿ ಇದು ಈ ಥರ ಮೂವ್ ಆಗುತ್ತೆ ಇದು. ಸೊ ಅದಕ್ಕೆ ಅಂತಲೇ ನಮಗೆ ಸ್ಟ್ಯಾಂಡ್, ಅದು ಸಿಟ್ಟಿಂಗ್ ಪೊಸಿಷನಿಗಾದರೆ ಒಂಥರ ಸ್ಟ್ಯಾಂಡ್ ಇದೆ, ಈ ಥರ ಈ ಥರ ಸ್ಟ್ಯಾಂಡ್ ಬರುತ್ತೆ, ಈ ಥರ ಮಾಡ್ಕೊಳ್ಳೋದು. ಇದಕ್ಕಾದರೆ ಸ್ಟ್ಯಾಂಡ್ ಇದೆ ನೋಡಿ. ಇದೀಗ ಗ್ರೀನ್ ಲೈಟ್ ಇದ್ದರೆ ಇದು ಮೂವೇಬಲ್ ಅಂತ, ಇದು ಮೂವ್ ಆಗ್ತಾ ಇದೆ ಅಂತ ನೋಡಿ. ಇದು ಮೂವ್ ಆಗ್ತಾ ಇದೆ, ನಾವು ಮೂವ್ ಆದಂಗೆ ಅದು ಮೂವ್ ಆಗುತ್ತೆ. ಇದು ಹೀಗೆ ಮೂವ್ ಆಗ್ತಾ ಹೋಗುತ್ತೆ ಇದು. ಇದು ವಿಡಿಯೋ ಮಾಡಬೇಕಾದ್ರೂ ಅಷ್ಟೇ, ಹೀಗೆ ಮಾಡಿದರೆ ಇದು ಸ್ಟಾಪ್ ಆಗುತ್ತೆ. ಇದು ಹೀಗೆ ಮಾಡಿದರೆ ಇದು ಸ್ಟಾಪ್ ಆಗುತ್ತೆ, ರೆಡ್ ಲೈಟ್ ಬರುತ್ತೆ ಅದರಲ್ಲಿ ನೋಡಿ, ರೆಡ್ ಬಂತು. ಹೀಗೆ ಮಾಡಿದರೆ ಸ್ಟಾಪ್ ಆಗುತ್ತೆ ಆ ಥರ. ಇದು ಈ ಥರ. ಇದಕ್ಕೆ ನಿಮಗೆ ನಾನು ಯಾವ ಥರ ಮೂವ್ ಆಗ್ತದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸಿದ್ದೀನಿ. ಇದು ನಮಗೆ ಬೇಸಿಕ್ ಮಾಡೆಲ್, ನಮಗೆ ಬೇಸಿಕ್ ಯೂಟ್ಯೂಬರ್ಸ್ ಯೂಸ್ ಮಾಡ್ಬೋದು ಇದನ್ನು. ಸೊ ಆ ಥರ ಇದು ವರ್ಕ್ ಆಗುತ್ತೆ. ಇದನ್ನು ಲಾಂಗ್ ಪ್ರೆಸ್ ಮಾಡಿ ಆಫ್ ಮಾಡೋವಂಥದ್ದು. ಇದರಲ್ಲಿ ಹಾಗೆ ಯೂಸರ್ ಮ್ಯಾನ್ಯುವಲ್ ಇದೆ. ಹಾಗೆ ಇದು ಡಿವೈಸ್ ಚಾರ್ಜ್ ಮಾಡಬೇಕಾಗತ್ತೆ, ಡಿವೈಸಲ್ಲಿ ಚಾರ್ಜ್ ಖಾಲಿ ಆಗ್ತದೆ. ಇದು ಚಾರ್ಜಿಂಗ್ ಪೋರ್ಟ್. ಇದು ರಿಮೂವೇಬಲ್ ಆ್ಯಕ್ಚುಲಿ. ನನಗೆ ಧೈರ್ಯ ಬರ್ತಾ ಇಲ್ಲ, ಇದು ಹಿಂಗೆ ಎಳೆದ್ರೆ ಹೊರಗಡೆ ಬರುತ್ತೆ ಇದು, ನಂಗೆ ಅಷ್ಟು ಧೈರ್ಯ ಬರ್ತಾ ಇಲ್ಲ. ಇದು ರಿಮೂವೇಬಲ್, ಕಟ್ಟಾದರೆ ಅಂತ ಒಂದು ಭಯ. ಇದರಲ್ಲಿ ನಮಗೆ ಯೂಸರ್ ಮ್ಯಾನ್ಯುವಲ್ ಇದೆ. ಇದರಲ್ಲಿ ಹೇಗೆ ವರ್ಕ್ ಆಗ್ತದೆ ಅಂತ ಹೇಳಿಬಿಟ್ಟು ಇಲ್ಲಿ ಲೆನ್ಸ್ ಇರ್ತದೆ ಅಂತೇಳಿ ಕೊಟ್ಟಿದ್ದಾರೆ ಅವರು. ಎಲ್ಲಿ ಅಂತ ಹೇಳಿದರೆ ಇಲ್ಲಿ ಲೆನ್ಸ್ ಇರ್ತದೆ ಅಂತೇಳಿ, ಇಲ್ಲಿ ಇದು ಕ್ಯಾಮ್ರಾ ಲೆನ್ಸ್ ಇರ್ತದೆ, ಅಂದರೆ ಸೆನ್ಸರ್ ಲೆನ್ಸ್.
ಹಾಗೆ ಎರಡನೇದು ರಿಮೋಟ್ ಕಂಟ್ರೋಲು, ಅದು ಇದು ರಿಮೋಟ್, ಇದು ಕಂಟ್ರೋಲು. ಇದು ಮೂರನೇದು ಪವರ್ ಕೀ ಅಂತ ಹೇಳಿ ಕೊಟ್ಟಿದ್ದಾರೆ, ಇದನ್ನು ಪವರ್ ಕೀ ಅಂತ ಹೇಳಿ. ನಾಲ್ಕನೇದು ಕ್ಯಾಮ್ರಾ ಬಟನ್ ಇದು. ಹಾಗೆ ಐದನೇದು ಇಂಟರ್ಫೇಸ್, ಅದು ಐದನೇದು ಯಾವುದಂದರೆ ಇದು ಇಂಟರ್ಫೇಸ್ ಇದು ಇದು. ಹಾಗೆ ಆರನೇದು ಆ್ಯಂಗಲ್ ಅಡ್ಜಸ್ಟ್ಮೆಂಟ್ ಇದು ಯಾವುದಂತ ಹೇಳಿದರೆ ಇದು ನಾವು ಇದನ್ನು ನಾನು ನಿಮಗೆ ಹೇಳಿದ್ದೇನೆ. ಇದು ಹೀಗೆ ರೊಟೇಟ್ ಆಗ್ತದೆ, ಜೊತೆಗೆ ಹೀಗೆ ಕೂಡ ರೊಟೇಟ್ ಆಗ್ತದೆ, ಹೀಗೆ ಕೂಡ ರೊಟೇಟ್ ಆಗ್ತದೆ. ಇದು ತುಂಬ ಮಲ್ಟಿಪರ್ಪಸ್, ಹೀಗೆ ರೊಟೇಟ್ ಆಗ್ತದೆ, ಹೀಗೆ ರೊಟೇಟ್ ಆಗ್ತದೆ, ಇದು ಹೀಗೆ ರೊಟೇಟ್ ಆಗ್ತದೆ. ಸುಮಾರು ಇದರಲ್ಲಿ ಆಪ್ಷನ್ಸ್ ಉಂಟು. ಹಾಗೆ ಚಾರ್ಜಿಂಗ್ ಪೋರ್ಟ್ ತೋರಿಸಿದ್ದೇನೆ ನಿಮಗೆ, ಇಲ್ಲಿ ಉಂಟು ಅಂತ ಹೇಳಿ. ಹಾಗೆ ಡಿಟ್ಯಾಚಬಲ್ ಕ್ಲಿಪ್ ಇದು ನನಗೆ ಡಿಟ್ಯಾಚ್ ಮಾಡಲಿಕ್ಕೆ ತುಂಬ ಭಯ ಆಗ್ತದೆ ಇದು ಕಟ್ಟಾದರೆ ಅಂತೇಳಿ, ಫಸ್ಟ್ ಅಲ್ವಾ, ಹಾಗಾಗಿ. ಸೊ ಇದು ಪ್ರಾಡಕ್ಟ್ ಇದು ನೀವು ಬೈ ಮಾಡ್ಬೋದು. ಇದರ ರೇಟ್ ಬಂದುಬಿಟ್ಟು ನಾನು ಆವಾಗಲೇ ಹೇಳಿದಾಗೆ ಟೂ ತೌಸಂಡ್ ನೈನ್ ಫಾರ್ಟಿ ನೈನಿಗೆ ಬಂದಿದೆ ಡಿಸ್ಕೌಂಟ್ ಆಗಿ, ಇಲ್ಲಾಂದರೆ two thousand nine hundred and ninety nine ರುಪೀಸಿಗೆ ಬರ್ತದೆ ಇದು. ಮತ್ತು ಇದರಲ್ಲಿ ಹೈ ಎಂಡ್ ಇದೆ, ಸೆವೆನ್ ತೌಸಂಡ್ ಏಯ್ಟ್ ತೌಸಂಡ್ ಇದೆಲ್ಲ. ನಿಮಗೆ ಬೇಸಿಕ್ ಇನ್ಕಮ್ ಬರೋ ಮೊದಲೇ ಇದನ್ನು ಯೂಸ್ ಮಾಡ್ಬೋದು. ಸೊ ಇದಿಷ್ಟು ಈ ಪ್ರಾಡಕ್ಟಿಂದು ಡೀಟೇಲ್ಸ್. ಯೂಸರ್ ಮ್ಯಾನ್ಯುವಲ್ ಇದೆ, ಅದರ ಜೊತೆಗೆ ಕೊಡ್ತಾರೆ, ಇದನ್ನು ಯೂಸ್ ಮಾಡಿಕೊಂಡು ಮಾಡ್ಬೋದು. ಚಾರ್ಜರ್ ಕೇಬಲ್ ಕೂಡ ನಮಗೆ ಅದರ ಜೊತೆಗೇ ಬರ್ತದೆ. ಇದಕ್ಕೆ ಲೈಟ್ಸ್ ಕೂಡ ಹಾಕ್ಕೊಳ್ಬೋದು, ಲೈಟ್ಸ್ ಅಂತ ಬಟ್ ನನಗೆ ಲೈಟ್ಸ್ ಇದ್ರ ಜೊತೆ ಬರಲಿಲ್ಲ. ಇಲ್ಲಿ ಲೈಟ್ಸ್ ಫಿಕ್ಸ್ ಮಾಡ್ಕೋಬೋದು ಫೇಸಿಗೆ ಬೇಕಾದರೆ, ಫೇಸ್ ಇದು ಮಾಡಲಿಕ್ಕೆ. ಇದು ಇಷ್ಟು ಪ್ರಾಡಕ್ಟಿದ್ದು ಡೀಟೇಲ್ಸ್.
ಇದು ಹೀಗೆ ಸೂಪರ್ ಸಿಂಬಲ್ ಮಾಡಿದಾಗ ಇದು ಸ್ಟಾರ್ಟ್ ಆಗ್ತದೆ, ಸೆನ್ಸ್ ಮಾಡ್ತದೆ. ಲೆನ್ಸ್ ಇದೆ ಅದರಲ್ಲಿ, ಮ್ಯಾನ್ಯುವಲ್ ಕೂಡ ಕೊಡ್ತಾರೆ. ಹಾಗೆ ಸ್ಟಾಪ್ ಸಿಂಬಲ್ ಮಾಡಿದಾಗ ಸ್ಟಾಪ್ ಆಗ್ತದೆ ಅದು. ಹೇಗೆ ಅಂತ ಹೇಳಿದರೆ ಸ್ಟಾಪ್ ಅಂತೇಳಿ ನಾವು ಕೈಯನ್ನು ಹೀಗೆ ಪಾಮನ್ನು ಓಪನ್ ಮಾಡಿದಾಗ ಅದು ಸ್ಟಾಪ್ ಆಗ್ತದೆ ಹಾಗೆ. ಸೊ ಸೆನ್ಸರ್ ಸ್ಟ್ರೈಟಾಗಿ ಹಿಡ್ಕೊಳ್ಬೇಕು, ಅವಾಗ ಆಗ್ತದೆ. ರಿಮೋಟ್ ಕೂಡ ಇದೆ ಅದರಲ್ಲಿ, ನಾವು ಮ್ಯಾನ್ಯುವಲಿ ಕೂಡ ಮಾಡ್ಬೋದು. ಹೀಗೆ ಮಾಡಿದರೆ ಸ್ಟಾರ್ಟ್ ಆಗ್ತದೆ, ಹೀಗೆ ಮಾಡಿದಾಗ ಸೂಪರ್ ಸಿಂಬಲ್ ತೋರಿಸಿದಾಗ ಸ್ಟಾರ್ಟ್ ಆಗ್ತದೆ. ಆ ಥರದ ಒಂದು ಇದು ನೋಡಿ, ಇದು ಹೇಗೆ ಮೂವ್ ಆಗ್ತದೆ ಅಂತೇಳಿ. ಸೊ ನಾವು ಮಾತಾಡ್ತಾ ಆ ಕಡೆ ಈ ಕಡೆ ಮೂವ್ ಆಗ್ಬೋದು. ಸೊ ಇದು ಮೂವ್ ಆಗ್ತಾ ಮಾತಾಡ್ಬೋದು, ಆ ಥರ ವೀಡಿಯೋ ಮಾಡ್ಕೊಳ್ಬೋದು. ಇದು ನಾನೊಂದು ಇದು ಇದು ವಿ ಕೂಲ್ ಬ್ರ್ಯಾಂಡ್ ಇದು. ನೀವು ಬೇಕಿದ್ದರೆ ಪರ್ಚೇಸ್ ಮಾಡ್ಬೋದು. ನಾನು ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ನೀವು, ನಾನು ಅಮೆಝಾನಲ್ಲಿ ಆರ್ಡರ್ ಮಾಡಿದ್ದು, ಸೊ ನೀವು ಚೆಕ್ ಮಾಡ್ಬೋದು. ಸೊ ನೋಡಿ, ಈ ಥರ ಸ್ಟ್ಯಾಂಡಿಗೆ ಫಿಕ್ಸ್ ಮಾಡೋವಂಥದ್ದು. ನೋಡಿ, ಸಿಟ್ಟಿಂಗ್ ಪೊಸಿಷನಲ್ಲಿ ಹೇಗೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಇದನ್ನು ಇದನ್ನು ಈ ಥರ ರಿಮೂವ್ ಮಾಡ್ಕೊಳ್ಬೇಕು. ಇದರಲ್ಲಿ ಬರಬೇಕಾದ್ರೆ ಸ್ಟ್ಯಾಂಡ್ ಬರೋದಿಲ್ಲ, ಬಸ್ಟ್ ಸಿಟ್ಟಿಂಗ್ ಪೊಸಿಷನಿಗೆ ಮಾತ್ರ ಬರ್ತದೆ ಅದು. ನಾನು ನಿಮಗೆ ಮೊದಲೇ ತೋರಿಸಿದ್ದೆ ಅದರ ಇದು ಹ್ಯಾಂಡ್ ಹೇಗಿರ್ತದೆ ಸ್ಟ್ಯಾಂಡ್ ಅಂತೇಳಿ. ಇದು ಸಿಟ್ಟಿಂಗ್ ಪೊಸಿಷನಿಗೆ ಇದರಲ್ಲಿ ಇಟ್ಟು ಇಟ್ಟು ಈ ಹೋಲ್ಡರಲ್ಲಿ ಇಟ್ಟು ಇಟ್ಟರೆ ಆಯಿತು, ಕೂತ್ಕೊಂಡು ಮಾತಾಡ್ತೀವಿ ಅಂತ ಆದರೆ. ಸೊ ಈ ಥರ ಹೋಲ್ಡರ್ ಇದೆ, ಇದನ್ನು ಹಾಗೆ ಇಟ್ಟು ನಾವು ಇದರಲ್ಲಿ ಮಾತಾಡಿದರೆ ಆಯಿತು ಈ ಥರ. ಸೊ ನಿಮ್ಗೆ ಈ ಪ್ರಾಡಕ್ಟಿದ್ದು ಇನ್ಫಾರ್ಮೇಷನ್ ಅಥವಾ ಯೂಟ್ಯೂಬರ್ಸ್ಗೆ ತುಂಬ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಸೊ ಹಾಗೆ ರೆಸಿಪೀಸ್ ಕೂಡ ಶೇರ್ ಮಾಡಿದ್ದೇನೆ.
ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೆ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.